Vajraksha News, ಇದು ಸತ್ಯದ ಬೆಳಕು. ಅಂದ್ರಹಳ್ಳಿ ವಿದ್ಯಾಭೂಷಣ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬ್ಯಾಡರಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮ. ಅಂದ್ರಹಳ್ಳಿಯ ವಿದ್ಯಾಭೂಷಣ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬ್ಯಾಡರಹಳ್ಳಿ ಕ್ಲಸ್ಟರ್ ಮಟ್ಟದ 2025-26ನೇ ಸಾಲಿನ ಪ್ರತಿಭಾ ಕಾರಂಜಿ ಕಲೋತ್ಸವ ಮತ್ತು ಆಯುಷ್ಮಾನ್ ಕಾರ್ಡ್ ನೋಂದಣಿ, ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ವಿದ್ಯಾಭೂಷಣ್ ಇಂಟರ್ನ್ಯಾಷನಲ್ ಸ್ಕೂಲ್ ಸಂಸ್ಥಾಪಕ ಅಧ್ಯಕ್ಷ ಬಾನ ರವಿ ಅವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಿ ರವಿ ಮತ್ತು ಬೆಂಗಳೂರು ನಗರ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಂಯುಕ್ತ ಆಶ್ರಯದಲ್ಲಿ ಅದ್ದೂರಿಯಾಗಿ ಜರುಗಿತು. ಶಿಕ್ಷಣ ಇಲಾಖೆಯ ಸಂಪನ್ಮೂಲ ವ್ಯಕ್ತಿ ಧನಲಕ್ಷ್ಮಿ ಮಾತನಾಡಿ, ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಇಂತಹ ವೇದಿಕೆ ಅತ್ಯಂತ ಅಗತ್ಯ. ಪ್ರತಿಭೆ ಪೋಷಣೆ ಮತ್ತು ಪ್ರೋತ್ಸಾಹ ಶಿಕ್ಷಣದ ಮುಖ್ಯಾಂಶ. ಪ್ರತಿಭಾ ಕಾರಂಜಿ ಕೇವಲ ಸ್ಪರ್ಧೆ ಅಲ್ಲ, ಇದು ಮಕ್ಕಳ ಕನಸುಗಳಿಗೆ ಬಾಗಿಲು ತೆರೆಸುವ ವೇದಿಕೆ. ಗೆಲುವು ಸೋಲುಗಳಿಗಿಂತ ಪಾಲ್ಗೊಳ್ಳುವ ಧೈರ್ಯವೇ ದೊಡ್ಡದು ಎಂದು ಮಕ್ಕಳನ್ನ ಪ್ರೋತ್ಸಾಹಿಸಿದರು. ವಿವಿಧ ಶಾಲೆಗಳ ವಿದ್ಯಾರ್ಥಿಗಳ ಕಲೆ, ಸಾಂಸ್ಕೃತಿಕ ಸಾಮರ್ಥ್ಯಗಳನ್ನು ವೇದಿಕೆಗೆ ತಂದು ಮಕ್ಕಳ ಸೃಜನಶೀಲತೆಯ ಜಾತ್ರೆಯಾಗಿದ್ದ ಪ್ರತಿಭಾ ಕಾರಂಜಿ ಸಂಭ್ರಮಭರಿತ ವಾತಾವರಣದಲ್ಲಿ ಜರುಗಿತು. ಶಾಲಾ ಮಟ್ಟದಲ್ಲಿ ಅರಳಿರುವ ಬಾಲಪ್ರತಿಭೆಗಳ ಸಡಗರಕ್ಕೆ ಸಾಕ್ಷಿಯಾದ ಈ ಕಾರ್ಯಕ್ರಮ ಬಣ್ಣಗಳ ಕಳೆ, ಸಂಗೀತದ ಮಧುರತೆ ಮತ್ತು ಕಲಾತ್ಮಕ ಪ್ರದರ್ಶನಗಳ ರಸಭರಿತ ಮತ್ತು ನೃತ್ಯ, ಚಿತ್ರಕಲೆ, ಕಂಠಪಾಠ, ಭಾಷಣ, ಛದ್ಮವೇಷ, ಕಥೆ ಹೇಳುವುದು, ಭಕ್ತಿಗೀತೆ, ಧಾರ್ಮಿಕ ಪಠಣ, ರಸಪ್ರಶ್ನೆ ಹೀಗೆ ಹಲವು ವಿಭಾಗದಲ್ಲೂ ವಿದ್ಯಾರ್ಥಿಗಳ ಹೊಸತನ, ಸ್ವಚ್ಛಂದ ಕಲ್ಪನೆ ಮತ್ತು ಮನಮುಟ್ಟುವ ಅಭಿವ್ಯಕ್ತಿಗಳು ಗಮನಾರ್ಹವಾಗಿದ್ದವು. ಈ ಸಂದರ್ಭದಲ್ಲಿ ಸರ್ಕಾರಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ವಿವಿಧ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು, ವಿದ್ಯಾಭೂಷಣ್ ಇಂಟರ್ನ್ಯಾಷನಲ್ ಸ್ಕೂಲ್ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಶಿಕ್ಷಕಿಯರು, ಅಂದ್ರಹಳ್ಳಿಯ ಸಮಸ್ತ ನಾಗರಿಕರು, ಮಹಿಳೆಯರು, ವಿದ್ಯಾರ್ಥಿಗಳು, ಪೋಷಕರು ಮುಂತಾದವರು ಸೇರಿದ್ದರು. Vajraksha news report, Kemparaju, Peenya, Dasarahalli.
ಶ್ರೀಮತಿಯವರು ಮಕ್ಕಳ ಭವಿಷ್ಯದ ಹಾದಿಯಾಗಿ ಪಣವನ್ನು ತೊಟ್ಟು ಅವರ ತಂದೆ ತಾಯಿಗಳ ಜೊತೆ ಮಿಂದು ಇವತ್ತು ಸಮಾಜಕ್ಕೆ ಬದುಕಿನ ಆಸರೆಯಾಗಿ ನಿಲ್ಬೇಕು ಅಂತೇಳಿ ಪಣವನ್ನ ತೊಟ್ಟು ನಿಂತಿರಂತ ವಿಶೇಷವಾದಂಥ ಆದರ್ಶ ದಂಪತಿಗಳಿಗೆ ಇವತ್ತು ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವೇದಿಕೆ ಮೇಲೆ ನಮ್ಮ ಕುಣಿಗಲ್ಲಿನ ಪ್ರಬುದ್ಧರು, ಬುದ್ಧಿಜೀವಿಗಳು, ಇವತ್ತು ನಮ್ದೊಂದು ದೊಡ್ಡ ಮಠ ಇದೆ ನಮ್ಮ ಕುಣಿಗಲಲ್ಲಿ, ಸಿದ್ಧಾರೂಢ ಚೈತನ್ಯ ಮಹಾಸ್ವಾಮಿಗಳ ಆಶೀರ್ವಾದ ಸದಾಕಾಲ ನಮ್ಮ ಕುಣಿಗಲ್ ತಾಲೂಕಲ್ಲಿ ಇರೋದ್ರಿಂದನೇ ಶ್ರೇಯಸ್ಸು, ಮಳೆ ಬೆಳೆ ಆಗ್ತಿದೆ. ಅವರು ಸಹ ಬೆಂಗಳೂರಿಗೆ ಬಂದು ಈ ಶಾಲೆನ ಶುರು ಮಾಡ್ಬೇಕಾದ್ರು ಅವರ ಆಶೀರ್ವಾದದಲ್ಲಿ ಶುರುವಾದಂಥದ್ದು. ಇವತ್ತು ಸಹ ನಮ್ಮ ಚೈತನ್ಯ ಮಹಾಸ್ವಾಮಿಗಳು ಪ್ರತಿ ಬಾರಿ ಈ ಭಾಗಕ್ಕೆ ಕರೆದಾಗೆಲ್ಲ ಸಮಯವನ್ನು ಕೊಟ್ಟು ನಿಮ್ಮ ಜೊತೆ ಪ್ರವಚನವನ್ನ ಮಾಡಿ ಬದುಕಿಗೆ ಯಾವ ರೀತಿ ಪ್ರೇರಣೆ ಇರಬೇಕು ಅನ್ನೋ ಒಂದು ಆಂತರಿಕ ಆಧ್ಯಾತ್ಮಿಕ ಒಂದು ಶಕ್ತಿನ ಕೊಡ್ತಿರೋಂಥವ್ರಿಗೆ ವಿಶೇಷವಾದಂತಹ ನಮಸ್ಕಾರಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡುತ್ತಾ, ಇವತ್ತು ನಮ್ಮ ಸ್ನೇಹಿತರಾದಂಥ ಮೋಹನ್ ಅವರಿದ್ದಾರೆ, ಅವರು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗೇನೆ ಲಿಂಗೇಶ್ ಅವರಿದ್ದಾರೆ, ಅವರು ಸಹ ಸಮಾಜ ಸೇವೆಯನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಇನ್ನಿತರರು ಸತೀಶ್ ಅವರು, ಬಹಳಷ್ಟು ಜನ ಕಾಂಗ್ರೆಸ್ ಇನ್ನಿತರ ಪಕ್ಷದವರೆಲ್ಲ ವೇದಿಕೆಯನ್ನು ಆಸರೆ ಇವತ್ತು ಅಲಂಕರಿಸಿ ಭಗವಂತನ ಆಸರೆಯಲ್ಲಿ ನಿಮ್ಮ ಜೊತೆ ಎಲ್ಲ ರೀತಿಯಲ್ಲೂ ತೊಡಗಿಸ್ಕೋಬೇಕು ಅಂತೇಳಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಮಸ್ಕರಿಸುತ್ತಾ, ವಿಶೇಷವಾಗಿ ಕೇಂದ್ರ ಬಿಂದುಗಳಾದಂಥ ಮಕ್ಕಳುಗಳು, ಇವತ್ತು ತಾವೆಲ್ಲ ನಿಮ್ಮ ಶಾಲೆಯ ಉನ್ನತ ಮಟ್ಟದ ಆರೋಗ್ಯ ಶಿಬಿರವನ್ನ ಮಾಡ್ತಾ ಇದ್ದಾರೆ. ನಮ್ಮ ತಂದೆ ತಾಯಿಗಳಿಗೆ ಆರೋಗ್ಯದ ಒಂದು ಶಕ್ತಿನ ಕೊಡ್ಲಿಕ್ಕೆ ವಿವಿಧ ವಿಭಾಗದ ವೈದ್ಯಾಧಿಕಾರಿಗಳನ್ನ ಸಮೇತ ಸಮಾಜದ ಹಿತವನ್ನ ಕಾಪಾಡಲಿಕ್ಕೆ ಈ ಕುಟುಂಬವೇ ಆರೋಗ್ಯವೇ ಬಹಳಷ್ಟು ಮುಖ್ಯವಾದಂತ ಅಂಶ ಅಂತ ಅರಿತು ಇವತ್ತು ಏನು ನಮ್ಮ ಇಂಟರ್ನ್ಯಾಷನಲ್ ಶಾಲೆಯಿಂದ ಸಿಬ್ಬಂದಿ ವರ್ಗದವರು, ಉಪನ್ಯಾಸಕರು ಎಲ್ಲರೂ ಸಮಾಜಕ್ಕೆ ಕೊಡುಗೆ ಕೊಡುತ್ತಿರುವಂಥವ್ರೆಲ್ಲರಿಗೂ ವಿಶೇಷವಾಗಿ ನಮಸ್ಕರಿಸುತ್ತಾ, ನಾನು ಜಾಸ್ತಿ ಹೊತ್ತು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮಕ್ಕಳ ಅಟೆನ್ಷನ್, ಗಮನ ಬಹಳ ಹೊತ್ತು ಹಿಡಿಯೋದು ಕಷ್ಟ. ಮೊದ್ಲಂಗಲ್ಲ, ನಮ್ಗೆಲ್ಲ ಏನೇ ಓದ್ಬೇಕಾದ್ರೂ ಏನೇ ತಿಳಿಬೇಕಾದ್ರೂ ಪುಸ್ತಕಗಳೇ ಆಸರೆ ಆಗಿತ್ತು. ಆದರೆ ಮಕ್ಕಳಿಗೆ ಈಗ ತಮಗೆ ಬೇಕಾದಂತ ಜ್ಞಾನ ಮತ್ತು ಅರಿವು.
ಎಲ್ಲ ಮಕ್ಕಳಿಗೆ ಏನು ಟ್ರೈನಿಂಗ್ ಕೊಡ್ತಕ್ಕಂಥ ಶಿಕ್ಷಕರು ಕೂಡ ಸುಮಾರು 1-2 ತಿಂಗಳಿಂದನೇ ಈ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿ ಇವತ್ತು ಈ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರಿಗೂ ಕೂಡ ಬಹಳ ತಾಯಿ ಚಾಮುಂಡಿ ಆಯುಷ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
Vajraksha News, ಇದು ಸತ್ಯದ ಬೆಳಕು.